ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಎಸ್ ಎಂ ಕೃಷ್ಣ ಅವರು ನಿಧನವನ್ನು ಹೊಂದಿದ್ದಾರೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಹಾಗೆ ನಾಳೆ ಯಾವುದೇ ರೀತಿಯಾಗಿ ಶಾಲಾ ಕಾಲೇಜುಗಳು ಓಪನ್ ಇರೋದಿಲ್ಲ. ನಾಳೆ ಸರ್ಕಾರದ ಕಡೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಹಾಗೆ ಹಾಗೆ ಡಿ ಕೆ ಶಿವಕುಮಾರ್ ಸರ್ ಅವರು ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಇವತ್ತು ಯಾವುದೇ ರೀತಿಯಾಗಿ ರಜೆ ಇಲ್ಲ. ನಾಳೆ ಸ್ಕೂಲು, ಕಾಲೇಜು, ಅಂಗನವಾಡಿ ಕೇಂದ್ರಗಳಿಗೆ ಪ್ರತಿ ಒಂದಕ್ಕೂ ಕೂಡ ನಾಳೆ ರಜೆಯನ್ನ ಘೋಷಣೆಯನ್ನ ಸರ್ಕಾರ ಮಾಡಿದೆ ಸ್ನೇಹಿತರೆ. ಸೊ ಈಗ gruhaLaxmi ಯೋಜನೆ ವಿಚಾರಕ್ಕೆ ಬಂದ್ರೆ ಎಲ್ಲರಿಗೂ ಕೂಡ ಬೇಜಾರನ್ನು ಕೂಡ ಮಾಡಿದೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ಕೊಡ್ತೀನಿ. ಅನ್ನಭಾಗ್ಯ ಯೋಜನೆ ಮತ್ತು gruhaLaxmi ಯೋಜನೆ ಹಣ ಸರ್ಕಾರದಿಂದ ಸರಿಯಾಗಿ ಮಹಿಳೆಯರಿಗೆ ಜಮಾ ಆಗ್ತಾ ಇಲ್ಲ. ಸೊ ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳಿ ದಿನ ದಿನ ದಿನಕ್ಕೆ ನೀವು ಇದೇ ವಿಡಿಯೋನ ಮಾಡ್ತಾ ಇದ್ದೀರಾ, ಬಟ್ ಹಣ ಮಾತ್ರ ಬಂದಿಲ್ಲ ಅನ್ನೋದು ಸಾಕಷ್ಟು ಜನರ ಕಂಪ್ಲೇಂಟ್ ಅಂತಾನೆ ಹೇಳ್ಬೋದು. ಹೌದು, gruhaLaxmi ಮತ್ತು ಅನ್ನಭಾಗ್ಯ ಯೋಜನೆ ಹಣ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗೆ ಯಾರಿಗೂ ಕೂಡ ಇನ್ನೂ ಕ್ರೆಡಿಟ್ ಆಗಿಲ್ಲ. ಅದರಲ್ಲೂ ಕೂಡ ಹದಿನೈದನೇ ಕಂತಿನ ಹಣವಂತೂ ಸರ್ಕಾರದ ಕಡೆಯಿಂದ ಸಾಕಷ್ಟು ಡಿಲೇ ಆಗ್ತಾನೆ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕೆ ಸರ್ಕಾರ ಡಿಲೇ ಮಾಡ್ತಾ ಇದೆ, ಆದ್ರೆ ಸರ್ಕಾರದ ಹಣಕಾಸಿನ ಇಲಾಖೆಯಲ್ಲಿ ಹಣವೇ ಇಲ್ವಾ ಅನ್ನೋದು ಕೂಡ ಸಾಕಷ್ಟು ಜನರಿಗೆ ಪ್ರಶ್ನೆ ಆಗಿ ಉಳಿದಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ತಪ್ಪದೆ ಕೊನೆವರೆಗೂ ನೋಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಹಂಗೆ ಸಂಪೂರ್ಣವಾದ ವಿಚಾರ ಗೊತ್ತಾಗತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಕ್ಲಾರಿಟಿ ವಿಡಿಯೋ ಸಿಗೋದಿಲ್ಲ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಹೊಸ ಚಾನಲ್ಗೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ ಇದೆ, ದಯವಿಟ್ಟು ಹೋಗಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಸೊ ಇನ್ನೊಂದು ವಿಚಾರವನ್ನ ನಿಮಗೆ ಇಲ್ಲಿ ಸ್ಪಷ್ಟನೆಯನ್ನ ಮಾಡಲಿಕ್ಕೆ ಹೋಗ್ಬೇಕು. ಸಾಕಷ್ಟು ಜನ gruhaLaxmi ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದೀರಾ ಪ್ರತಿ ತಿಂಗಳು. ಒಂದ್ ಎರಡು ತಿಂಗಳು ಸರ್ಕಾರ ಹಣವನ್ನ ಹಾಕಿಲ್ಲ ಅಂತ ಹೇಳ್ಬಿಟ್ಟು ನೀವು ನೆಗೆಟಿವ್ ಕಮೆಂಟ್ ಮಾಡೋದು ಸರ್ಕಾರದ ಜೊತೆಗೂ, ಸೊ ವಿಡಿಯೋ ಮಾಡೋರಿಗೂ ನೆಗೆಟಿವ್ ಕಮೆಂಟ್ ಅನ್ನ ಮಾಡ್ತೀರಾ. ಸೊ ನಿಮ್ಮ ವಿಡಿಯೋನ ಮಾಡ್ಬೇಕಾದ್ರೆ ಸೊ ಏನ್ ಕಮೆಂಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಮಾ ಕಮೆಂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನೀವು ನಿಮ್ಮ ಮನೆ ಹೆಣ್ಮಕ್ಳಿಗೆ ಮಾತಾಡೋ ವಿಚಾರ ಬೇರೆ ಆಗಿರ್ಬೋದು, ಬೇರೆ ಹೆಣ್ಮಕ್ಳಿಗೆ ಮಾತಾಡೋ ವಿಚಾರ ಬೇರೆ ಆಗಿರ್ಬೋದು. ಬಟ್ ಎಲ್ಲರಿಗೂ ನೀವು ಬೇರೆ ಹೆಣ್ಮಕ್ಳಿಗೆ ಕೆಟ್ಟದಾಗಿ ಮಾತಾಡ್ತೀರಾ ಅಂದ್ರೆ ನಿಮ್ಮ ಮನೆಯಲ್ಲಿರುವ ಹೆಣ್ಮಕ್ಳಿಗೂ ಕೂಡ ಅದೇ ರೀತಿಯಾಗಿ ಮಾತಾಡ್ತೀರಾ ಅನ್ನೋದು ನಿಮ್ಮ ಮೆಂಟಾಲಿಟಿ ಇರ್ಬೋದು ಅಥವಾ ನಿಮ್ಮ ವ್ಯಕ್ತಿತ್ವ ಅನ್ನೋದನ್ನ ತೋರ್ಸತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಅಜ್ಜಿ ಅಂತ ಕಮೆಂಟ್ ಮಾಡೋದು ಇದನ್ನೆಲ್ಲ ಫಸ್ಟ್ ಬಿಟ್ಬಿಡಿ. ಸೊ ನಿಮ್ಮ ಮನೆಯಲ್ಲಿರೋರಿಗೆ ನೀವು ಈ ರೀತಿ ಮಾತಾಡಿ, ಬೇರೆಯವ್ರ ಮನೆಯವರಿಗೆ ಮಾತಾಡಕ್ ಹೋಗ್ಬಿಡಿ. ಆ ರೈಟ್ಸ್ ಕೂಡ ನಿಮ್ಗಿಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ನೋಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಅದನ್ನ ಬಿಟ್ಟು ಈ ಥರ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ನಮಗೂ ರಿಟರ್ನ್ ಕಮೆಂಟ್ ಮಾಡೋಕ್ಕೆ ಬರತ್ತೆ. ಸೊ ನಿಮ್ಮ ವ್ಯಕ್ತಿತ್ವ ನಮ್ಮ ವ್ಯಕ್ತಿತ್ವ ಒಂದೇ ಆಗಿರೋದಿಲ್ಲ, ಹಾಗಾಗಿ ಯಾರು ಕೂಡ ಕಮೆಂಟನ್ನು ಆ ಥರ ಮಾಡೋಕ್ಕೆ ಹೋಗಲ್ಲ. ಸೊ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಇಲ್ಲಿ gruhaLaxmi ಯೋಜನೆ ಹಣವನ್ನು ಪ್ರತಿ ತಿಂಗಳು ಪಡ್ಕೊತಾ ಇರ್ತಾರೆ. ಸೊ ನಿಮ್ಮ ಅಜ್ಜಿ ಎಲ್ಲಿ ಹಣ ಹಾಕಿಲ್ಲ ನೀವು ಅಂತ ಈ ಥರ ಕಮೆಂಟ್ಗಳನ್ನು ನಿಲ್ಲಿಸಿ ಅಂತ ಹೇಳ್ತೀನಿ. ಫಸ್ಟ್ ನಿಮ್ಮ ವ್ಯಕ್ತಿತ್ವ ಎಂಥದ್ದು, ನಿಮ್ಮ ಮಾತುಗಳೆಂಥದ್ದು, ನೀವು ಮಾತಾಡೋ ರೀತಿ ಎಂಥದ್ದು, ನೀವು ಕಲ್ತಿರೋ ಅಂಥ ಬುದ್ಧಿವಂತಿಕೆ ಎಂಥದ್ದು ಅಥವಾ ನಿಮ್ಮ ಕಲ್ಚರ್ ಏನು ಅನ್ನೋದನ್ನ ತೋರಿಸುತ್ತೆ. ಇಲ್ಲಿ ನಾನು ನೆಗೆಟಿವ್ ಕಮೆಂಟ್ ಯಾರು ಮಾಡ್ತಾರೆ ನೋಡಿ, ಅವರಿಗಷ್ಟೇ ಹೇಳ್ತಾ ಇದ್ದೀನಿ. ಇಲ್ಲಿ ತುಂಬ ಜನ ನಿಮಗೆ gruhaLaxmi yojane ಹಣ ಅನಿವಾರ್ಯ ಇಲ್ಲದೆ ಇರ್ಬೋದು, ಅಥವಾ ನಿಮ್ಗೆ ನೆಸೆಸಿಟಿನೇ ಇಲ್ಲದೆ ಇರ್ಬೋದು. ನಮಗೆ ಎರಡು ಸಾವಿರ ರೂಪಾಯಿಂದ ಏನೂ ಆಗಲ್ಲಪ್ಪ ಅಂತ ನಿಮ್ಗೆ ಆಗದೆ ಇರ್ಬೋದು ಗುರುವೆ, ನಿಮ್ಗೆ ಆಗದೆ ಇದ್ರೆ ಬೇರೆಯವ್ರಿಗೆ ಆಗೇ ಆಗತ್ತೆ. ತುಂಬ ಜನಕ್ಕೆ ಎರಡು ಸಾವಿರ ರೂಪಾಯಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಅಮೌಂಟು. ಅವರು gruhaLaxmi yojane ಹಣಕ್ಕೆ ಡಿಪೆಂಡ್ ಆಗಿರ್ತಾರೆ ಅಂತ ಹೇಳಲ್ಲ ನಾನು. ಚಿಕ್ಕ ಪುಟ್ಟ ಕೆಲಸಕ್ಕೆ ಅದು ಅನುಕೂಲ ಆಗತ್ತೆ ಅಂತ gruhaLaxmi yojane ಹಣದ ಬಗ್ಗೆ ಅವ್ರು ಕೇಳ್ತಾರೆ. ಹಾಗೆ ನಾವು ಕೂಡ ಹೇಳ್ತೀವಿ. gruhaLaxmi ಅನ್ನೋದು ನಿಮ್ಗೆ ಇಂಪಾರ್ಟೆಂಟ್ ಅಲ್ಲದೆ ಇರ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಅಲ್ಲದೆ ಕಮೆಂಟ್ ಮಾಡ್ತಾ ಇರ್ತಾರೆ ನೋಡಿ, ನಿಮ್ಮಜ್ಜಿ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಥವಾ ನೀವು ಹಣ ಬರೋದಿಲ್ಲ, ಯೋಜನೆನೇ ಕ್ಯಾನ್ಸಲ್ ಆಗಿದೆ ಇರ್ತಾರ ನೋಡಿ. ಅವರೇ ಫಸ್ಟ್ gruhaLaxmi yojane ಹಣ ಖರ್ಚು ಮಾಡ್ತಾರೆ, ಅವರೇ ಫಸ್ಟ್ gruhaLaxmi ಯೋಜನೆಗೆ ಅರ್ಜಿಯನ್ನು ಹಾಕಿರ್ತಾರೆ, ಅವರೇ ಪ್ರತಿ ತಿಂಗಳು ಹಣವನ್ನು ಪಡ್ಕೊಂತಾ ಇರ್ತಾರೆ, ಅವರೇ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇರ್ತಾರೆ. ಸುಮ್ಮನೆ ಯಾಕೆ ನೆಗೆಟಿವ್ ಕಮೆಂಟ್ ಹಾಕ್ತೀಯ ಗುರುವೆ ನೀನು? ನೀನು ನೆಗೆಟಿವ್ ಕಮೆಂಟ್ ಮಾಡೋದ್ರ ಜೊತೆಗೆ ನಿನ್ನ ವ್ಯಕ್ತಿತ್ವವನ್ನು ಕೂಡ ತೋರಿಸ್ಕೊಂತಾ ಇದೀಯಾ. ಇಲ್ಲಿ ಯಾರು ಕಮೆಂಟ್ನ ಮಾಡ್ತಾ ಇದ್ದೀರಾ, ಒಂದ್ ಎರಡ್ ಮೂರು ಜನ ಅಷ್ಟೇ, ಎಲ್ಲರೂ ಕೂಡ ಮಾಡ್ತಾ ಇಲ್ಲ. ಈ ಎರಡ್ ಮೂರು ಜನ ಯಾರ್ಯಾರು ಕಮೆಂಟ್ ಮಾಡ್ತೀರಾ ಅವ್ರ ಬುದ್ಧಿ ಏನು ಅನ್ನೋದು ತೋರ್ಸುತ್ತೆ, ಅವರ ಮನೆಯಲ್ಲಿ ಕಲಿಸಿರುವಂತ ವಿದ್ಯೆ ಏನು ಅನ್ನೋದು ಕೂಡ ತೋರ್ಸುತ್ತೆ, ಆಯ್ತಾ? ಸೊ ನಿಮ್ಮ ಕಮೆಂಟ್ಗಳಿಗೆ ಸಾಕಷ್ಟು ಜನ ರಿಪ್ಲೈ ಕೂಡ ಮಾಡಿದ್ದಾರೆ. ಸೊ ಇನ್ನು ಮುಂದೆ ಕಮೆಂಟ್ ಮಾಡಿದ್ರೆ ನನ್ನ ಕಡೆಯಿಂದ ಕೂಡ ಫೈನಲ್ ರಿಪ್ಲೈ ಬರುತ್ತೆ. ಆವಾಗ ನೀವೇ ನನಗೂ ಕೂಡ ಮಾತಾಡಕ್ ಬರುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಸೊ ಇಲ್ಲಿ ತುಂಬಾ ಜನಕ್ಕೆ gruhaLaxmi yojane ಅನ್ನೋದು ಅನಿವಾರ್ಯ ಇದೆ ಸ್ನೇಹಿತರೆ. ಹಣ ಯಾಕೆ ಬಂದಿಲ್ಲ, ಹದಿನೈದನೇ ಕಂತಿನ ಹಣ ಬರಕ್ಕೆ ಎಷ್ಟು ದಿನ ಆಯ್ತು, ನಾಳೆ ಬರುತ್ತೆ ಅಂತ ಹೇಳ್ತಿದ್ದೀರಾ, ನಾಡ್ದು ಬರುತ್ತೆ ಅಂತ ಹೇಳ್ತಿದ್ದೀರಾ, ಇನ್ನೂ ಹಣ ಬಂದಿಲ್ಲ ಅಂತ ಪಾಪ ತುಂಬಾ ಜನ ಕೇಳ್ತಾ ಇದ್ದಾರೆ. gruhaLaxmi ಯೋಜನೆನೇ ಕ್ಯಾನ್ಸಲ್ ಆಗಿದೆ ಅಂತ ಈ ಸುಳ್ಳು ಸುಳ್ಳು ಪ್ರಚಾರ ಮಾಡೋದನ್ನ ದಯವಿಟ್ಟು ನಿಲ್ಲಿಸಿ. ಸರ್ಕಾರ ಎಲ್ಲೂ ಕೂಡ ಹೇಳಿಲ್ಲ gruhaLaxmi yojane ಸ್ಟಾಪ್ ಆಗ್ಬಿಟ್ಟಿದೆ, ಇನ್ ಮುಂದೆ ಬರಲ್ಲ ಅಂತ. ಸುಮ್ಮನೆ ನೀವ್ ಯಾಕೆ ಸುಮ್ಮನೆ ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತೀರಾ? ಇಲ್ಲಿ ನಿಮ್ಗೆ ಏನಾದ್ರು ಸರ್ಕಾರ ಫೋನ್ ಮಾಡಿ ಹೇಳಿದ್ಯಾ, ಅಥವಾ ನಿಮ್ಗೆ ಸರ್ಕಾರ ಏನಾದ್ರು ಪತ್ರಿಕಾಗೋಷ್ಠಿಯಲ್ಲಿ ಅನೌನ್ಸ್ ಮಾಡಿದ್ಯಾ, ಅಥವಾ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ಯಾ? ಎಲ್ಲೂ ಕೂಡ ಹೇಳಿಲ್ಲ. gruhaLaxmi yojane ಹಣ ಬರುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ, ಅದು ನಾವು ಕೂಡ ಸ್ಪಷ್ಟನೆಯನ್ನ ಮಾಡ್ತಾ ಇದ್ದೀನಿ. gruhaLaxmi yojane ಅನ್ನೋದು ಎಲ್ಲೂ ಕೂಡ ಕ್ಯಾನ್ಸಲ್ ಆಗಿಲ್ಲ. ಯಾರು ಕೂಡ ಈ ಊಹಾಪೋಹಗಳನ್ನ ನಂಬಕ್ ಹೋಗ್ಬೇಡಿ. ಹಾಗೆ ತುಂಬಾ ಜನಕ್ಕೆ ಪಾಪ ಅನ್ನಭಾಗ್ಯ ಯೋಜನೆ ಹಣ ಕೂಡ ಪ್ರತಿ ತಿಂಗಳು ಬರ್ತಾ ಇಲ್ಲ. ತುಂಬಾ ಜನಕ್ಕೆ ಒಂದು ಎರಡು ಕಂತಿನ ಅನ್ನಭಾಗ್ಯ ಯೋಜನೆ ಹಣವನ್ನ ಪಡ್ಕೊಂಡಿದ್ದಾರೆ, ಆಮೇಲೆ ಪಡ್ಕೊಂಡೇ ಇಲ್ಲ ಅಂತಾನೆ ಹೇಳ್ಬೋದು. ಈ ತರ ತುಂಬಾ ಜನಕ್ಕೆ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ gruhaLaxmi yojane ಹಣವನ್ನ ನಾಳೆ ಹಾಕ್ತಿವಿ ನಾಳೆ ಹಾಕ್ತಿವಿ ಅಂತ ಸರ್ಕಾರ ಕೂಡ ಹೇಳ್ತಾ ಇದೆ. ಬಟ್ ಇವತ್ತು ನಾಳೆ ಖಂಡಿತ ಬರೋದಿಲ್ಲ ಹಣ. ಸೊ ನಿಮ್ಗೆ ಖಂಡಿತವಾಗ್ಲೂ ಸರ್ಕಾರ ಇದೇ ವಾರದಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಯಾವಾಗಿಂದ ಅನ್ನೋದನ್ನ ಇನ್ನೂ ಕೂಡ ಸರ್ಕಾರವೇ ಸ್ಪಷ್ಟನೆಯನ್ನ ಕೊಡ್ತಾ ಇಲ್ಲ ಸ್ನೇಹಿತರೆ. ಆದ್ರೆ ಹಣ ಬರೋದಂತೂ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ. ಬಟ್ ಯೋಜನೆ ಅನ್ನೋದು ಕ್ಯಾನ್ಸಲ್ ಖಂಡಿತ ಆಗಿಲ್ಲ ಅಂತಾನೆ ಹೇಳ್ತೀನಿ. ಯಾರು ಕೂಡ ಈ ಯೋಜನೆ ಕ್ಯಾನ್ಸಲ್ ಆಗಿದ್ಯಾ ಅಥವಾ ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟಿದೆ ಅನ್ನೋದನ್ನ ಇದನ್ನ ಯಾರು ಕೂಡ ನಂಬಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ ಅನ್ನೋದು ನನ್ನ ಕಡೆಯಿಂದ ಹೇಳ್ತಾ ಇರುವಂತಹ ಬಹಳ ಮುಖ್ಯವಾದ ಮಾಹಿತಿ ಅಂತಾನೆ ಹೇಳ್ತೀನಿ. gruhaLaxmi yojane ಹಣದಿಂದ ನಿಮ್ಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರು ಯೋಜನೆ ಸ್ಟಾಪ್ ಆಗಿದೆ, gruhaLaxmi ಯೋಜನೆಯಿಂದ ನಮ್ಗೆ ಏನು ಉಪಯೋಗ ಆಗಿಲ್ಲ ಅಂತ ಹೇಳೋರು ಇರ್ತಾರಲ್ಲ, ಅವರಿಗೆ ನಿಮ್ಮ ಕಡೆಯಿಂದ ಅದು ಮನವರಿಕೆ ಆಗ್ಬೇಕು. ಹಾಗೇನೆ ಎಷ್ಟು ಉಪಯೋಗ ಆಗಿದೆ ಅನ್ನೋದನ್ನ ನೀವು ತಿಳಿಸ್ಕೊಡ್ಬೇಕು. ದಯವಿಟ್ಟು ನೀವು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ಸೊ ಯಾಕಂದ್ರೆ ಪ್ರತಿಯೊಬ್ಬರಿಗೂ gruhaLaxmi ಯೋಜನೆ ಅನ್ನೋದು ಉಪಯೋಗ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.